ರಾಯಬಾಗ ತಾಲೂಕಿನ Kudachi Suttatti ಸರ್ಕಾರಿ ಪ್ರೌಢಶಾಲೆ ಹಿಂದಿ ಶಿಕ್ಷಕ ನೂರುಲ್ಲಾ ಬಾಬಾಲಾಲ್ ಚಾವುಸ್ ಅವರು ತಮ್ಮ ಯಶಸ್ವಿ 33 ವರ್ಷದ ಸೇವಾ ನಿವೃತ್ತಿ ಹಾಗೂ ಶೈಕ್ಷಣಿಕ ವರ್ಷದ 8, 9, 10ನೇ ತರಗತಿಗೆ ದಾಖಲಾತಿ ಪಡೆದ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ ಜರುಗಿತು. ಸಮಾರಂಭವನ್ನು ವಿದ್ಯಾದೇವತೆ ಸರಸ್ವತಿ ಪೂಜೆ ಹಾಗೂ ದೀಪ ಪ್ರಜ್ವಲನೆ ಮಾಡುವ ಮೂಲಕ ಮುಖಂಡರಾದ ಮುರಾರಿ ಬಾನೆ ಚಾಲನೆ ನೀಡಿದರು. ಐ.ಆರ್. ನದಾಫ್ ಮಾತನಾಡಿ, ಎನ್.ಬಿ. ಚಾವುಸ್ ಅವರು ಈ ಶಾಲೆಯಲ್ಲಿ 17 ವರ್ಷಗಳ ಕಾಲ ಹಿಂದಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ಶಿಕ್ಷಣದ ಜೊತೆಗೆ ಮಕ್ಕಳಿಗೆ ಜೀವನದಲ್ಲಿ ಯಾವತ್ತೂ ಬೇಸರ ಪಡದೆ, ಏನೇ ಬಂದಲ್ಲಿ ಕ್ರಿಯಾಶೀಲರಾಗಿ ಕಾರ್ಯಪ್ರವೃತ್ತರಾಗಿ ಕಾರ್ಯನಿರ್ವಹಿಸುವುದು ಹೇಗೆ ಎಂಬುದನ್ನು ತಿಳಿಸುವ ಮೂಲಕ ಸಾವಿರಾರು ವಿದ್ಯಾರ್ಥಿಗಳ ಜೀವನಕ್ಕೆ ಬೆಳಕಾಗಿದ್ದಾರೆ ಎಂದರು.
ನೂರು ಅವರು ವಯಸ್ಸಿನಲ್ಲಿ ನನಗೆ ಸೀನಿಯರ್ ಇದ್ರು ಕೂಡ ಯಾವಾಗೂ ನಮ್ಮ ಮಾತಿಗೆ, ನಾನು BO ಆಫೀಸ್ನಲ್ಲಿ ಕೆಲಸ ಮಾಡೋದಾಗಿತ್ತು, ನನ್ನ ಸಂಘಟನೆಯ ಜೀವನದಲ್ಲಿ ಯಾವತ್ತೂ ಅವರ ಇಲ್ಲ ಅಂದಿಲ್ಲ, ನೋ ಅನ್ನುವಂಥ ಶಬ್ದ ಅವರಲ್ಲಿಲ್ಲ. ಎಸ್ ಸರ್, ಹ್ಞೂ ಸರ್, ಮಾಡೋಣ ಸರ್, ಹೆಂಗೆ ಮಾಡೋಣ ಸರ್, ಹಂಗೆ ಮಾಡೋಣ ಸರ್. ಯಾಕಂದರೆ ಅವರ ಒಂದು ಚಟುವಟಿಕೆಯನ್ನು ಕಂಡುಕೊಂಡು ನಾನು ಸಂಘಟನೆಯಲ್ಲೂ ಅವರನ್ನು ತೊಡಗಿಸಿಕೊಂಡಿದ್ದೆ. ಕೆಳಗಿನವ್ರ ಜೊತೆ ಕೆಳಗಿಳಿದು, ಹೆಚ್ಚಿನ ವಯಸ್ಸವ್ರ ಜೊತೆ ಹೆಚ್ಚಿಗೆ ಅವರಂತೆಯೇ ವರ್ತನೆ ಮಾಡಿ ಕಾರ್ಯವನ್ನು ಸಾಧಿಸಿ ಇವತ್ತು ಆ ನಿವೃತ್ತಿ ಜೀವನವನ್ನು ಅವರು ಅನುಭವಿಸ್ತಾ ಇದ್ದಾರೆ.
ನಂತರ ಶಿಕ್ಷಕರು, ವಿದ್ಯಾರ್ಥಿಗಳು, ಸಂಬಂಧಿಕರು, ಹಳೆ ವಿದ್ಯಾರ್ಥಿಗಳು ಶಾಲು, ಹೂ ಮತ್ತು ಮಾಲೆ ಹಾಕಿ ಪ್ರೀತಿಯ ಉಡುಗೊರೆ ನೀಡುವ ಮೂಲಕ ಸತ್ಕರಿಸಿ ಗೌರವಿಸಿದರು. ನಂತರ ವಿದ್ಯಾರ್ಥಿಗಳು ಅವರನ್ನ, ಅವರ ಕುಟುಂಬದವರನ್ನ ಪುಷ್ಪಾರ್ಚನೆ ಮಾಡುವ ಮೂಲಕ ಬೀಳ್ಕೊಟ್ರು.
ಕಾಣಿಕೆಯನ್ನು ನೀಡುವುದಾಗಿ ಅವರ ಹಳೆಯ ವಿದ್ಯಾರ್ಥಿಗಳು.
ಇದೇ ಸಂದರ್ಭದಲ್ಲಿ ಶೈಕ್ಷಣಿಕ ವರ್ಷಕ್ಕೆ ದಾಖಲಾತಿ ಪಡೆದ 8, 9, 10ನೇ ತರಗತಿ ವಿದ್ಯಾರ್ಥಿಗಳನ್ನ ಗುಲಾಬಿ ಹೂವು ನೀಡುವ ಮೂಲಕ ಸ್ವಾಗತಿಸಿಕೊಂಡರು. ಕಾರ್ಯಕ್ರಮದಲ್ಲಿ ಚಾವುಸ್ ಅವರ ಪತ್ನಿ ನೂರ್ ಜಹಾನ್, ಹಿರಿಯ ಮುಖಂಡ ಮುರಾರಿ ಬಾನೆ, ಮುಖ್ಯೋಪಾಧ್ಯಾಯ S R. Patil, I R. Nadaf, MA. Tamboli, I K. Akivate, ST. Mudalgi, HD. Ganiger, BA. Patil, ZR. Mulla, MK Bakare, ಶಿಕ್ಷಕ ವೃಂದ, ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳು, ಕುಟುಂಬಸ್ಥರು ಉಪಸ್ಥಿತರಿದ್ದರು. ಸಂಜು ಬ್ಯಾಕೋಡೆ, KMM Kannada news, Raibag.